ನಮ್ಮ ಗುರುಗಳು ನಮ್ಮನ್ನ ಏನಂತ ಸಂಬೋಧಿಸ್ತಾರೆ? Dear friends, dear masters and dear gods. ಹೌದಾ? ಡಿಯರ್ ಫ್ರೆಂಡ್ಸ್, ಯಾವಾಗ ನಾವು ಶಿಷ್ಯನಲ್ಲಿ ಬಂದೀವೋ ಇಲ್ಲ ಮುಖತಃ ಇದೆಯೋ ನಾವು ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ. ಇನ್ನ ಈ ಸಬ್ಜೆಕ್ಟ್ ತಿಳಿದ ಮೇಲೆ ಪ್ರತಿಯೊಬ್ಬರೂ ಮಾಸ್ಟರ್ಸೇ. ಸಾರ್ ಕೂಡ ನೋಡ್ಬೇಕಾಗಿದ್ದು ಅವರು ಎಲ್ಲಾರನ್ನು ಮಾಸ್ಟರ್ಸ್ ಆಗಿಯೇ ನೋಡ್ಬೇಕು ಅಂತ ಇದ್ರು. ಶಿಷ್ಯಂದ್ರಂತೂ ಯಾವತ್ತೂ ಅಂದಿಲ್ಲ ಅವರು, ನನ್ನ ಶಿಷ್ಯಂದ್ರು ಅಂತೂ ಯಾವತ್ತೂ ಅಂದಿಲ್ಲ, ಎಲ್ಲಾರನ್ನು ಮಾಸ್ಟರ್ಸ್ ಅಂತಾನೆ ಕರೀತಾ ಇದ್ರು. ಹಾಗೆ ಥರ್ಡ್ ಒನ್ ಡಿಯರ್ ಗಾಡ್ಸ್ ಅಂತ ಇದ್ದಾರೆ. ಮತ್ತೆ ಗಾಡ್ಸ್ ಅಂದ್ರೆ ಭಗವಂತರು. ನಾವು ಒಪ್ತೀವ ಭಗವಂತರು ಅಂದ್ರೆ? ಏನೋ ಗುರುಗಳು ಹೇಳಿದಾರ ಅಂತಾರೆ ಒಪ್ತೀವಿ, ಬಟ್ ನಿಜವಾಗಿ ನಾವು ಭಗವಂತರೇನಾ? ಕೆಲವ್ರಿಗಾದ್ರೂ ಸಂಶಯ ಇರುತ್ತಲ್ಲ, ಆ ಸಂಶಯ ತೀರ್ಸ್ಕೋಬೇಕಲ್ವಾ? ಈಗ ನೋಡಿ, ಆ ಭಗವಂತರು ಅಂದ್ಮೇಲೆ ಅದು ಪರ್ಫೆಕ್ಟ್ ಅಂತ ಹೇಳಿ ನಾನೊಂದು ಮಾತು ಹೇಳ್ತೀನಿ. ಹೇಗೆ ಅಂತಂದ್ರೆ, ಈಗ ಪಂಚಭೂತಗಳು ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ. ಯಾರ್ಯಾರು? ಆಕಾಶ, ಭೂಮಿ, ವಾಯು, ಅಗ್ನಿ, ಜಲ, ಈ ಐದು ತತ್ವಗಳನ್ನು ಪಂಚಭೂತಗಳು ಅಂತಾರೆ. ಈ ಪಂಚಭೂತಗಳು ನಮಗೆ ಪ್ರತ್ಯಕ್ಷ ದೈವರ ಅಲ್ವಾ? ಎಲ್ಲರೂ ಖಂಡಿತ ಒಪ್ಬೇಕಾಗುತ್ತೆ, ಪ್ರತ್ಯಕ್ಷ ದೇವರೇ. ಯಾಕೆ ಅಂತಂದ್ರೆ, ಒಂದು ಕ್ಷಣ ಗಾಳಿ ಇಲ್ಲ ಅಂತಂದ್ರೆ ನಮ್ಮ ಜೀವನ ಇದೆಯಾ? ಒಂದು ಹೊತ್ತು ಊಟ ಇಲ್ಲ ಅಂತಂದ್ರೆ ಜೀವನ ಇದೆಯಾ? ಒಂದು ಅರ್ಧ ದಿನ ನೀರಿಲ್ಲ ಅಂತಂದ್ರೆ ಇದೆಯಾ? ಮತ್ತೆ ಇಂಥವೆಲ್ಲ ಕೊಡೋದು ಈ ಪ್ರಕೃತಿ ಮಾತೆ, ಈ ಪಂಚಭೂತಗಳು. ಮತ್ತೆ ಆ ಪಂಚಭೂತಗಳು ನಮಗೆ ಪ್ರತ್ಯಕ್ಷ ದೇವರುಗಳೇ. ಮತ್ತೆ ಆ ಪಂಚಭೂತಗಳು ನಿಮ್ಮಲ್ಲಿ ಇದಾವ ಇಲ್ವಾ? ಈ ಶರೀರ ಎದರಲ್ಲಿಂದ ಬಂದಿದೆ? ಪಂಚಭೂತಗಳಿಂದ ಬಂದಿದೆ. ಇದರಲ್ಲಿ ಇದಾವ ಪಂಚಭೂತಗಳು? ಕೇಳೋದಕ್ಕೆ ಡೈರೆಕ್ಟ್ ಇಲ್ವಲ್ಲ, ಅದಕ್ಕೆ ನಾ ಹೇಳ್ತೀನಿ. ನಾವು ಆಹಾರ ತಗೊಳ್ತಾ ಇದೀವಿ. ಆಹಾರ ಎಲ್ಲಿಂದ ಬರ್ತಾ ಇದೆ? ಭೂಮಾತೆಯಿಂದ ಬರ್ತಾ ಇದೆ. ಸೊ ಭೂತತ್ವ ಇದೆ. ಉಸಿರು ತಗೊಳ್ತಾ ಇದ್ದೀರಾ, ವಾಯು ತತ್ವ ಇದೆ. ಮತ್ತೆ ಜಲ ತಗೊಂಡಿದ್ದ ಆಹಾರ ಪಚನ ಆಗ್ಬೇಕು, ರಕ್ತ ಉದ್ಭವ ಆಗ್ಬೇಕು ಅಂತಂದ್ರೆ ಜಲ ಬೇಕೇ ಬೇಕು, ಅಂದ್ರೆ ನೀರಿನ ತತ್ವ ಇದೆ. ತಗೊಂಡಿದ್ದ ಆಹಾರ ಜೀರ್ಣ ಆಗ್ಬೇಕು ಅಂದ್ರೆ ಜಠರಾಗ್ನಿ ಇದೆ, ಅಂದ್ರೆ ಅಗ್ನಿ ತತ್ವ ಇದೆ. ನಮ್ಮಲ್ಲಿ ಚೈತನ್ಯ ಇದೆ ಅಂತಂದ್ರೆ ಆಕಾಶ ತತ್ವ ಇದ್ದಂಗೆ. ಸೊ ಈ ಐದು ತತ್ವಗಳು ನೀವು ಯಾವಾಗ ಭಗವಂತರಂದು, ಆ ಭಗವಂತರು ನಮ್ಮಲ್ಲಿ ಇದ್ದ ಮೇಲೆ ನಾವ್ ಯಾಕೆ ಭಗವಂತರಲ್ಲ?
ಹೌದಾ ಇಲ್ವಾ? ಇನ್ನ ಇನ್ನೊಂದು ವಿಷಯ, ಭಗವಾನ್ ಅಂತಂದ್ರೆ ಭಗವಂತ. ಭಗವಾನ್ ಎಂಬ ಹೆಸರಿನಲ್ಲಿ ಏನಿದೆ? ಭ ಅಂದ್ರೆ ಭೂತತ್ವ, ಗ ಅಂದ್ರೆ ಗಗನ ತತ್ವ, ವಾ ಅಂದ್ರೆ ವಾಯು ಅಗ್ನಿತತ್ವ, ನ ಅಂದ್ರೆ ನೀರಿನ ತತ್ವ. ಮತ್ತೆ ಭಗವಾನ್ ಎಂಬ ಹೆಸರಿನಲ್ಲಿ ಈ ಐದು ತತ್ವಗಳಿದ್ದ ಮೇಲೆ ಭಗವಾನ್ ಎಂಬುದು ಭಗವಂತ ಅಂತ ಹೆಸರಾದ್ಮೇಲೆ ನಮ್ಮಲ್ಲಿ ಆದ ಐದು ತತ್ವಗಳು ಇದ್ಮೇಲೆ ನಾವು ಯಾಕೆ ಭಗವಂತರಲ್ಲ? ಸೊ ಖಂಡಿತ ನಾವು ಭಗವಂತರೇ. ಇನ್ನೊಂದು ಪುರಾವೆ ಕೊಡ್ತೀನಿ. ಈಗ ನಾವು ಮಾವಿನ ಹಣ್ಣು ತಿಂದ ಮೇಲೆ ಮಾವಿನ ಹಣ್ಣು ಬೀಜ ಬಿತ್ತಿದ್ರೆ ಸೀಬೆ ಹಣ್ಣು ಬರುತ್ತಾ, ಆಪಲ್ ಹಣ್ಣು ಬರುತ್ತಾ? ಮಾವಿನ ಹಣ್ಣೇ ಬರುತ್ತೆ. ಹಾಗೆ ಸೀಬೆ ಹಣ್ಣು ಬಿತ್ತಿದ್ರೆ ಸೀಬೆ ಹಣ್ಣೇ ಬರುತ್ತೆ. ಯಾವ ಬೀಜ ಬಿತ್ತಿದ್ರೆ ಅದೇ ಬರುತ್ತೆ. ಅದೇ ರೀತಿಯಲ್ಲಿ ನಮ್ಮ ತಾಯಿ ತಂದೆ ಹೆಸರು ನಮಗೆ ಗೊತ್ತು, ಅವರು ತಾಯಿ ತಂದೆ ಹೆಸರು ಗೊತ್ತಿರುತ್ತೆ, ಅವರು ತಾಯಿ ತಂದೆ ಹೆಸರು ಗೊತ್ತಿರುತ್ತೆ, ಆಮೇಲೆ ಇಲ್ಲ ಅಂತೀವಿ. ಮತ್ತೆ ಹಾಗೆ ಮೂಲಕ್ಕೆ ಹೋದ್ರೆ ಎಲ್ಲಾರು ತಾಯಿ ತಂದೆಗಳು ಯಾರು? ಆದಿ ದಂಪತಿಗಳಾದ ಪಾರ್ವತಿ ಪರಮೇಶ್ವರರು. ಯಾವ ರೀತಿ ಯಾವ ಬೀಜ ಬಿತ್ತಿದ್ರೆ ಅದೇ ಹಣ್ಣು ಬರುತ್ತೋ ಆ ಪಾರ್ವತಿ ಪರಮೇಶ್ವರರ ಆ ಅಂಶದಿಂದ ಬಂದ ಮೇಲೆ ನಾವು ಯಾಕೆ ಭಗವಂತರಲ್ಲ? ಯಾಕೆ ಸಂಶಯ ಬರುತ್ತೆ ಅಂತಂದ್ರೆ, ಆ ಭಗವಂತ ಯಾವ ರೀತಿ ಎಲ್ಲಾರನ್ನು ನೋಡೋದು ಒಂದೇ ರೀತಿಯಲ್ಲಿ ನೋಡ್ತಾ ಇದ್ದನೋ ಆ ರೀತಿ ನಾವು ನೋಡ್ತಾ ಇಲ್ಲ. ನಾವು ರಿಸ್ಟ್ರಿಕ್ಟ್ ಮಾಡಿಕೊಂಡಿದ್ದೀವಿ. ನಮ್ಮ ಅಕ್ಕ ತಂಗಿ, ನಮ್ಮ ಅಮ್ಮ ಅಪ್ಪ, ನಮ್ಮ ಅಣ್ಣ ತಮ್ಮ, ನಮ್ಮ ಹಸ್ಬೆಂಡು, ನಮ್ಮ ವೈಫು, ಈ ರೀತಿ ನಮ್ಮ ಫ್ರೆಂಡ್ಸ್, ಇಷ್ಟೇ ಸರ್ಕಲ್ ಮಾಡಿಕೊಂಡಿದ್ದೀವಿ. ಅಷ್ಟು ಮಿಂಚಿ ನಾವು ಹೋಗ್ತಾ ಇಲ್ಲ. ಎಲ್ಲಾರನ್ನು ಒಂದೇ ರೀತಿ ನೋಡ್ತಾ ಇಲ್ಲ. ಒಂದು ಪಶು ಪ್ರಾಣಿನೇ ಒಂದೇ ರೀತಿ ನೋಡ್ತಾ ಇಲ್ಲ, ಬೇರೆಯವ್ರ ಮಕ್ಕಳು ಒಂದೇ ರೀತಿ ನೋಡ್ತಾ ಇಲ್ಲ. ಆದ್ರೆ ಆ ಭಗವಂತ ಪ್ರಾಣಿ ಪಕ್ಷಿ ಜಲಚರಗಳು ಎಲ್ಲಾರನ್ನು, ಮನುಷ್ಯರನ್ನು ಎಲ್ಲಾರನ್ನು ಒಂದೇ ರೀತಿ ನೋಡ್ತಾ ಇದ್ದಾನೆ. ಆ ರೀತಿ ನಿಮಗೆ ಸ್ವಭಾವ ಯಾವತ್ತು ಬಂತು, ಪ್ರತಿಯೊಬ್ಬರಲ್ಲಿ ನೀವು ದೇವರನ್ನು ಯಾವಾಗ ಕಾಣ್ತೀರೋ ನೀವು ಕಾನ್ಫಿಡೆಂಟ್ಲಿ ಹೇಳ್ಬೋದು, ನಾನು ಭಗವಂತ ಅಂತ ಹೇಳಿ. ಸೊ ನಾವು ಭಗವಂತರೇ. ಇವತ್ತಿನಿಂದ ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಪ್ರಾಣಿನೂ ಕೂಡ ದೈವತ್ವದಿಂದ ನೋಡಿ ನೀವು ಭಗವಂತರ. ಓಕೆ ಮಾಸ್ಟರ್, ಈಗ ಗೊತ್ತಾಯ್ತಲ್ಲ. ಇನ್ನ ಪತ್ರಿ ಸಾರು ಸ್ಟಾರ್ಟಿಂಗ್ ನಲ್ಲಿ ಒಬ್ಬರಿಗೆ ಹೇಳ್ಬೇಕು ಅಂತಂದ್ರೆ ಇಂಥ ಜೂಮ್ ಸೆಷನ್ಸ್ ಇದ್ದಿಲ್ಲ, ಮೊಬೈಲ್ಸ್ ಇದ್ದಿಲ್ಲ. ಎಲ್ಲಿಗೆ ಹೋಗ್ತಾ ಇದ್ರು? 100 ಕಿಲೋಮೀಟರ್ ಜರ್ನಿ ಮಾಡಿ ಒಬ್ಬರಿಗೆ ಹೇಳಕ್ ಹೋಗ್ತಾ ಇದ್ರು. ಎಷ್ಟು ಶ್ರಮ ಪಟ್ಟಿ ತೋರಿಸಿದಾರೆ. ಮತ್ತೆ ಇವತ್ತು ನಮ್ಗೆ ಎಷ್ಟು ಸಲೀಸಾಗಿದೆ. ಜೂಮ್ ಸೆಷನ್ ಅಲ್ಲಿ ಬಂದ್ಬಿಟ್ರೆ ಎಲ್ಲೋ ಬಾಗಲಕೋಟ, ಎಲ್ಲೋ ಬೆಂಗಳೂರು, ಎಲ್ಲೋ ಬೇರೆ ಸ್ಟೇಟು, ಎಲ್ಲಾರು ನೋಡ್ತಾ ಇದ್ದಾರೆ ಇದ್ರಲ್ಲಿ. ಇಷ್ಟು ಸಲೀಸಾಗಿದೆ ಅಂತಂದ್ರೆ ಅವರು ಎಷ್ಟು ಕಷ್ಟ ಇದ್ರ ಹಿಂಭಾಗದಲ್ಲಿದೆ. ಮತ್ತೆ ನಾವು ಯಾವ ರೀತಿ ಮಾಡ್ಬೇಕು? ನಮಗೆ ಏನು ಕೈಲಾಗುತ್ತೋ ತನು ಮನ ಧನ ಅಂದ್ರೆ ಏನು, ನೀವು ಈ ರೀತಿ ಒಂದು ಪ್ರೋಗ್ರಾಮ್ಸ್ ನಡೆಸ್ತಾ ಇದ್ದೀರಿ, ಇನ್ನೊಬ್ಬರು ಬೇರೆ ರೀತಿಯಲ್ಲಿ ಏನೋ ಒಂದು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಇವತ್ತು ಬಿಜಾಪುರ್ನಲ್ಲಿ, ನಿನ್ನೆ ಬಿಜಾಪುರ್ನಲ್ಲಿ ಶಾಕಾಹಾರ ರ್ಯಾಲಿ ಆಯ್ತು. ಎಷ್ಟು ಸಂತೋಷ. ಯಾರಿಗೆ? ಪತ್ರಿ ಸಾರಿಗೆ. ಅವ್ರು ಇದಾರ? ಖಂಡಿತ ಇದ್ದಾರೆ, ಎಲ್ಲಿ ಬೇಕಂದ್ರೂ ಇದ್ದಾರೆ. ಜೀವಂತವಾಗಿರುವಾಗ ಅವ್ರು ಏನೋ ಒಂದು ಪ್ಲೇಸ್ ನಲ್ಲಿ ನಮಗೆ ಕಾಣ್ತಾ ಇದ್ರು. ಅವರು ದೇಹ ತ್ಯಾಗದ ಮಾಡಿದ್ಮೇಲೆ ಎಲ್ಲಾ ಕಡೆನೂ ಇದ್ದಾರೆ. ಅವ್ರ ಡಿಸೈನ್ ಆಫ್ ಲೈಫೇ ಅದು. ನಾನು ಫಿಸಿಕಲ್ ಆಗಿ ಎಷ್ಟು ಜನಕ್ಕೆ ನಾನು ತೃಪ್ತಿ ಪಡಿಸೋದಕ್ಕೆ ಆಗತ್ತೆ, ಅದೇ ನಾನು ಹಾಸ್ಟೆಲ್ನಲ್ಲಿದ್ರೆ ಎಲ್ಲಾರ ಕಡೆ ಇರ್ಬೋದು ಅಂತ ಹೇಳಿ ಅವರು ದೇಹ ಬಿಟ್ಟಿದ್ದು. ಗೊತ್ತಾಯ್ತಾ ಮಾಸ್ಟರ್ಸ್? ಅವರು ಡಿಸೈನ್ ಆಫ್ ಲೈಫೇ ಅದು. ಇನ್ನು ಪ್ರತಿಯೊಬ್ಬರಿಗೆ ಗೊತ್ತಿದೆ ಸಾವು ಎಂಬುದು ಎಂತ ದೇವ್ರಿಗಾದ್ರೂ. ಶ್ರೀಕೃಷ್ಣನು ಮಾನವ ಜನ್ಮ ತಗೊಂಡ್ಮೇಲೆ ಡೆತ್ ಆಯ್ತು, ಶ್ರೀರಾಮನೂ ಆಯ್ತು. ಸೊ ನಮಗೇನಿದೆ ಅದು ಎಲ್ಲರಿಗೂ ಇರುತ್ತೆ ಅದು. ಆದರೆ ಇದ್ದಷ್ಟು ದಿವಸ ಯಾವ ರೀತಿ ಇರ್ಬೇಕು, ಪತ್ರಿ ಸಾರ್ ಸರಿಯಾಗಿ ಆಗ್ಬೇಕು ಅಂತ ಹೇಳಿ ಅವ್ರು ಕೋರ್ತಾ ಇದ್ರು. ನಾವು ಅದೇ ರೀತಿ ಮಾಡ್ಬೇಕು ಸೇವೆ. ಅವ್ರು ಬಿಟ್ಟೋದ್ಮೇಲೆ ಇನ್ನೂ ಹೆಚ್ಚಿಗೆ ಮಾಡ್ಬೇಕು, ಅವ್ರಿಗೆ ತೃಪ್ತಿ. ನಾನು ದಾರಿ ತೋರಿಸಿದ್ಮೇಲೆ ಇವರೆಲ್ಲ ನಮ್ಮವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ನೋಡಿ, ಅಕ್ಟೋಬರ್ 2 ಅವ್ರಿದ್ದಾಗ ಏನೋ ಒಂದು ಕಡೆ ಎರಡು ಕಡೆ ನಡೀತಾ ಇತ್ತು. ಮೊನ್ನೆ 18 ಕಡೆ ಶಾಕಾಹಾರ ರ್ಯಾಲಿ ನಡೀತು. ಅದರಲ್ಲಿನೂ ತಾಡಿಪತ್ರ ಎಂಬ ಊರಿನಲ್ಲಿ, ಆಂಧ್ರ ಪ್ರದೇಶ ತಾಡಿಪತ್ರಿನಲ್ಲಿ ಸುಮಾರು 7,000 ಮೇಲೆ ಜನ ಪಾಲ್ಗೊಂಡಿದ್ದಾರೆ. ಅದು ಅವರಿದ್ದಾಗ ಆಗಿಲ್ಲ. ಏನು, ಅವ್ರ ಹಾಸ್ಟೆಲ್ ಅಲ್ಲಿ ಇದ್ದು ಇಷ್ಟು ಸಪೋರ್ಟ್ ಮಾಡಿ ನಮಗೆ ದಾರಿ ತೋರಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ.